ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತಿನ ಭಾಗ್ಯಲಕ್ಷ್ಮಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಈ ಕಡೆ ಪೂಜಂಗೆ ಮದುವೆ ಮಾತುಕತೆ ಎಲ್ಲ ಮಾತಾಡ್ಕೊಡೋದಕ್ಕೆ ಮನೆಗೆಲ್ಲ ಬಂದಿರ್ತಾರೆ ಹುಡುಗನ ಮನೆ ಕಡೆಯವರು. ಆಗ ಎಲ್ಲ ಕೂತ್ಕೊಂಡು ಖುಷಿಯಿಂದ ಮಾತಾಡಬೇಕಾದ್ರೆ ಆಗ ಭಾಗ್ಯನ ಅಪ್ಪ ಹೇಳ್ತಾರೆ, ಹೌದು ನಮ್ಮ ಕಡೆಯಿಂದ ಇದು ಯಾವುದೇ ರೀತಿ ಏನೂ ತೊಂದರೆಗಳಿಲ್ಲ, ನಿಮ್ದೇನಾದರೂ ಇದ್ದರೆ ಹೇಳಿ ಅಂತ ಹೇಳಿ ಕೇಳಿದ ತಕ್ಷಣ ಆ ಕಡೆ ಧರ್ಮನೂ ಕೂಡ ಹೌದು ನಮ್ಮ ಸೊಸೆ ಈಗಾಗಲೇ ಎಲ್ಲ ವಿಚಾರಗಳನ್ನು ಹೇಳಿದಾಳೆ, ಪೂಜಂಗೆ ಏನು ಬರುತ್ತೆ ಏನು ಬರಲ್ಲ ಅಂತೆಲ್ಲ ವಿಚಾರಗಳನ್ನು ಹೇಳಿದಾಳೆ, ನಿಮ್ಗೆ ಯಾವುದೇ ರೀತಿ ಮುಜುಗರ ಇಲ್ವಾ ಅಂತ ಹೇಳಿ ಕೇಳಿದ ತಕ್ಷಣ ಆ ಸುಂದರಿ ಕೂಡ ಹೌದು ನಮಗೆ ಯಾವುದೇ ರೀತಿ ಮುಜುಗರ ಇಲ್ಲ ಅಂತಂದರೆ ಹಾಗಾದರೆ ಈಗ ಮದುವೆ ಓಕೆನಾ, ಹಾಗಾದರೆ ಪೂಜನ್ ಮದುವೆ ಫಿಕ್ಸಾ ಅಂಥೇಳಿ ಎಲ್ಲ ಖುಷಿ ಪಡ್ತಾ ಇರ್ತಾರೆ. ಅಷ್ಟರಲ್ಲಿ ಹುಡುಗನ ತಾಯಿ ಹೌದು ಈ ಪೂಜೆ ನೋಡ್ತಾ ಇದ್ದರೆ ನನಗೆ ನಮ್ಮ ಮಗಳದ್ದು ನೆನಪಾಗುತ್ತೆ, ಏಕೆಂದರೆ ನಮ್ಮ ಮಗಳು ಕೂಡ ಯಾವುದೇ ರೀತಿ ಅಡುಗೆ ತಿಂಡಿ ಮಾಡೋದಕ್ಕೆ ಆಗಲಿ ಆ ಸೀರೆ ಉಟ್ಕೊಳ್ಳೋದಕ್ಕಾಗಲಿ ಏನೂ ಬರಲ್ಲ ಅಂತ ಹೇಳಿ ಹೇಳೋಷ್ಟರಲ್ಲಿ ಆ ಹುಡುಗನ ತಂದೆ ಹಾವು ಪರವಾಗಿಲ್ಲ ಬಿಡಿ, ಈಗಿದು ಕಾಂಪಿಟೇಟಿವ್ ವರ್ಲ್ಡ್ ಅಲ್ವಾ, ಅವರು ಹೋಗ್ತಾ ಹೋಗ್ತಾ ಎಲ್ಲ ಕಲ್ತ್ಕೊಂಡು ಹೋಗ್ತಾರೆ, ಅಷ್ಟು ಬೇಗ ಎಲ್ಲ ಕಲ್ತ್ಕೋತಾರೆ ಅಂತೇಳಿ ಹೇಳ್ತಿರ್ತಾರೆ. ಆಗ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ ಅಂತ ಹೇಳೋಷ್ಟರಲ್ಲಿ ಕುಸುಮ ಮನೆಗೆ ಒಳಗಡೆ ಬರ್ತಾರೆ. ಬಂದ ತಕ್ಷಣ ನೋಡಿ ಪ್ರತಿಯೊಂದು ಕೆಲಸ ನಾವೇ ಅವಳಿಗೆ ಕಲಿಸ್ಕೊಡ್ತೀವಿ, ಯಾವುದೇ ರೀತಿ ತೊಂದರೆ ಇಲ್ಲ, ಅವಳೇನಾದ್ರು ಕಲ್ತಿಲ್ಲ ಅಂದರೆ ಅವಳ ತಲೆ ಮೇಲೆ ಕುಟ್ಬಿಟ್ಟಾದರೂ ನಾವು ಚೆನ್ನಾಗಿ ಕಲಿಸ್ಕೊಟ್ಬಿಟ್ಟು ನಿಮ್ಮ ಮನೆಗೆ ಕಲಿಸ್ಕೊಡ್ತೀವಿ, ಯಾವುದೇ ರೀತಿ ಯೋಚನೆ ಮಾಡಬೇಡಿ ಅಂತೇಳಿ ಹೇಳ್ತಾರೆ. ಈ ಕಡೆ ಹುಡುಗನ ಮಾವ ಹುಡುಗನ ತಂದೆ ಹೇಳ್ತಾರೆ, ಅಲ್ಲ ನಮ್ಮೆಲ್ರಿಗೂ ಒಂದು ವಿಷಯಕ್ಕೆ ನಿಮ್ಮ ನೋಡಿ ತುಂಬಾ ಖುಷಿ ಆಯಿತು ಅಂತ ಹೇಳಿ ಹೇಳ್ತಾರೆ. ಯಾಕಪ್ಪ ಅಂದರೆ ನೀವೆಲ್ಲ ಆನೆಸ್ಟಾಗಿ ಎಷ್ಟು ಒಳ್ಳೆ ರೀತಿಯಾಗಿ ನಮ್ಮ ಹತ್ರ ಎಲ್ಲ ವಿಷಯಗಳನ್ನ ಹೇಳ್ಕೊಂಡಿದ್ದೀರಾ, ಅದಕ್ಕೆ ನಂಗೆ ತುಂಬಾ ಖುಷಿಯಾಗಿದೆ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಭಾಗ್ಯ, ನಿಮಗೇನು ಅಭ್ಯಂತರ ಇಲ್ಲ, ನಾನು ಹುಡುಗನ ಹತ್ರ ಒಂದೆರಡು ಪ್ರಶ್ನೆಗಳನ್ನ ಕೇಳ್ಬೋದಾ ಅಂತ ಕೇಳೋಷ್ಟರಲ್ಲಿ ಅವರಮ್ಮ ನನ್ನನ್ನು ಕೇಳಪ್ಪ ನಾನೇ ಹೇಳ್ತೀನಿ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಇಲ್ಲ ಇಲ್ಲ ನಾನು ಹುಡುಗನ ಹತ್ರನೇ ಕೇಳಬೇಕು, ನಾನು ಪರ್ಸ್ನಲಾಗಿ ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಹೇಳಿದ ತಕ್ಷಣ ಹುಡುಗ ಹೌದಾ ನಮ್ಮನ್ನು ಕೇಳಿ ಹೇಳ್ತೀನಿ ಅಂತ ಹೇಳಿ ಹೇಳ್ತಾನೆ. ಅಲ್ಲ ಈಗ ನಮ್ಮ ಪೂಜಾ ಒಂದು ಜಿಮ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ರಿಸೆಪ್ಷನಿಸ್ಟಾಗಿ, ಅವಳಿಗೆ ಮದುವೆ ಆದಮೇಲೆ ಯಾವುದೇ ರೀತಿ ತೊಂದರೆ ಇಲ್ಲ ಅಲ್ವಾ, ಅವಳು ಕೆಲಸಕ್ಕೆಲ್ಲ ಹೋಗ್ಬೋದು ಅಂತೇಳಿ ಕೇಳ್ತಾರೆ. ಅದಕ್ಕೆ ಆ ಹುಡುಗ ಹೌದು ಏನೂ ತೊಂದರೆ ಇಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿದೆ, ನಾನು ಅವ್ರಿಗೆ ಎಲ್ಲ ಫ್ರೀಡಮ್ನು ಕೊಡ್ತೀನಿ, ಅವರು ಪರ್ಸ್ನಲಾಗಿ ಅವ್ರಿಗೆ ಸ್ಪೇಸ್ ಕೊಡಬೇಕಲ್ವಾ ಅಂತ ಹೇಳಿ ಹೇಳಿದ ತಕ್ಷಣ ನನಗೊಬ್ಬಳು ತಂಗಿ ಇದ್ದಾಳೆ, ಅವಳು ಮುಂದೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಏನಾದರೂ ಹೇಳಿದ್ರೆ ನಾವು ಅದಕ್ಕೆಲ್ಲ ಅಡ್ಡಿ ಮಾಡೋಕ್ಕೆ ಹೋಗಲ್ಲ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಸರಿ ಇವಾಗ ನೀವು ಏನು ಮಾಡ್ಕೊಂಡಿದ್ದೀರಾ, ಏನು ಕೆಲಸ ಮಾಡ್ತಾಯಿದ್ದೀರಾ ಅಂಥೇಳಿ ಭಾಗ್ಯ ಕೇಳ್ತಾಳೆ. ಅದಕ್ಕೆ ಆ ಹುಡುಗನ ತಾಯಿ ಅಯ್ಯೋ ಇರಿ ಇರಿ, ನಮ್ಮ ಮಗ ಇವಾಗ ಒಂದು ದೊಡ್ಡ MNC ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಕೈ ತುಂಬ ಸಂಬಳ ತಗೋತಾನೆ ಅಂಥೇಳಿ ಹೇಳಬೇಕಾದ್ರೆ ಹುಡುಗ ಸಾಕು ನಿಲ್ಸಮ್ಮ, ಎಷ್ಟು ಅಂತ ಸುಳ್ಳು ಹೇಳ್ತೀಯಾ ಅಂತೇಳಿ ಹೇಳೋಷ್ಟರಲ್ಲಿ ಧರ್ಮ ಹೌದಾ ಯಾಕೆ ಈ ಥರ ಹೇಳ್ತಾ ಇದ್ದಾರೆ ಅಂದರೆ ಅವರು ಸುಳ್ಳು ಹೇಳ್ತಾ ಇದ್ದಾರಾ, ಆಗಿಂದ ಅವ್ರು ಅದನ್ನೇ ಹೇಳ್ತಾ ಇದ್ದಾರಲ್ಲ ಯಾಕೆ ಅಂಥೇಳಿ ಧರ್ಮ ಕೇಳ್ತಾರೆ. ಆಗ ಆ ಹುಡುಗ, ನೋಡಿ ನಾನು ಯಾವ MNC ಕಂಪ್ನಿಯಲ್ಲೂ ಕೆಲಸ ಮಾಡ್ತಾಯಿಲ್ಲ, ನಾನೊಂದು ಸ್ಟಾರ್ಟಪ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳಿದ ತಕ್ಷಣ ಕುಸುಮ, ಏನದು ಸ್ಟಾರ್ಟಪ್ ಕಂಪ್ನಿ, ನನಗೆ ಇಂಗ್ಲೀಷ್ ಬರಲ್ಲಪ್ಪ, ಸರಿಯಾಗಿ ಹೇಳು, ಅಲ್ಲಿ ಅಷ್ಟೊಂದು ಸಂಪಾದನೆ ಎಲ್ಲ ಏನೂ ಇಲ್ವಾ ಅಂಥೇಳಿ ಕೇಳಿದ ತಕ್ಷಣ, ಅಯ್ಯೋ ಅಮ್ಮ ಅದು ಆ ಥರ ಅಲ್ಲ, ಅದು ಇವಾಗ ಹೊಸದಾಗಿ ಶುರುವಾಗಿರೋ ಕಂಪನಿ ಅಷ್ಟೇ, ಆ ಕಂಪ್ನಿಲಿ ಕೆಲಸ ತಕ್ಕ ಸಂಬಳ ಅಂತೂ ಖಂಡಿತ ಇದ್ದೇ ಇರುತ್ತೆ. ಯಾಕೆ ಅಂದರೆ ನಮ್ಮಪ್ಪ ತುಂಬ ಚೆನ್ನಾಗಿ ದುಡಿದು ಸಂಪಾದನೆ ಮಾಡಿ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ, ಅವರು ಕೆಲಸಕ್ಕೆಲ್ಲ ಏನು ಹೋಗಬೇಡ ಅಂತ ಹೇಳ್ತಾರೆ, ನನಗೆ ಆದರೂ ಮನೇಲಿ ಕೂತ್ಕೊಳ್ಳೋಕೆ ಇಷ್ಟ ಇಲ್ಲ, ನನ್ನ ಕಾಲ ಮೇಲೆ ನಾನು ದುಡಿದು ನಿಂತ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ, ಅದಕ್ಕೆ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹುಡುಗ ಹೇಳ್ತಾನೆ. ಅದಕ್ಕೆ ಕುಸುಮ, ಬೇಷಪ್ಪ ನೀನು ಒಳ್ಳೆ ನಿರ್ಧಾರನೇ ಮಾಡ್ಕೊಂಡಿದ್ದೀಯಾ ಅಂತ ಹೇಳಿದಾಗ ಸರಿ ಈ ಕಡೆ ಹುಡುಗ, ನೀವೇ ಇದಕ್ಕೆಲ್ಲ ಇನ್ಸ್ಪಿರೇಷನ್ನು, ನೀವು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ನೀವು ನೀಟಾಗಿ ಹೇಳಿದ್ದೀರಾ ಬಿಡಿ ಆ ಎಲ್ಲ ವಿಚಾರಗಳನ್ನು ಅಂಥೇಳಿ ಹೇಳ್ತಾನೆ. ಸರಿ, ಅಷ್ಟಕ್ಕೆ ಭಾಗ್ಯ, ಹೌದು ನಮಗೆ ಈ ಮದುವೆ ಎಲ್ಲ ಓಕೆ ಆಗಿದೆ, ನನಗೂ ಈಗ ತುಂಬಾ ಖುಷಿಯಾಯಿತು ಈ ವಿಚಾರಕ್ಕೆ ಅಂಥೇಳಿ ಭಾಗ್ಯ ಹೇಳ್ತಾಳೆ. ಅಷ್ಟರಲ್ಲಿ ಸರಿ ಹಾಗಾದರೆ ಪೂಜನ್ ಮದುವೆ ಫಿಕ್ಸಾ, ಎಲ್ಲ ಓಕೆ ಆಯಿತಾ ಅಂಥೇಳಿ ಹೇಳೋಷ್ಟರಲ್ಲಿ ಕುಸುಮ, ಹೌದು ನಮಗೆ ಎಲ್ಲ ಕಡೆ ಓಕೆ ಆಗಿದೆ, ಆದರೆ ಸುನಂದವನ್ನು ಕೇಳಬೇಕಾಗಿತ್ತು ಅಂತ ಹೇಳೋಷ್ಟ್ರಲ್ಲಿ ಧರ್ಮ, ನಿನ್ಗೆ ಓಕೆ ನಂದು ಓಕೆ ಕಣೆ ಅಂತ ಹೇಳಿ ಹೇಳಿದ ತಕ್ಷಣ ಸುನಂದ, ಹೌದು ನಮಗೂ ಎಲ್ಲ ಇಷ್ಟ ಆಯಿತು ಅಂತ ಹೇಳಿ ಹೇಳೋಷ್ಟರಲ್ಲಿ ಅವರು ಹುಡುಗಿ ಮಾವ, ಹೌದು ಅಲ್ಲ ನಾವು ನಾವೇ ಮಾತಾಡ್ಕೊತಾ ಇದ್ದೀವಲ್ಲ, ನಾವು ಒಂದು ಸಲ ಆದರೂ ಪೂಜೆನ ಕೇಳಬೇಕಾಗಿತ್ತು ಅಂಥೇಳಿ ಅವಳಿಗೆ ಒಪ್ಪಿಗೆ ಇದೆಯಾ ಅಲ್ವಾ ಅಂತ ಕೇಳ್ಕೋಬೇಕಲ್ವಾ ಅಂತ ಹೇಳಿದ ತಕ್ಷಣ ಹೌದು ಅಂತ ಕೇಳಿ ಪೂಜೆನ ಕೇಳ್ತಾರೆ. ಆಗ ಪೂಜಾ ಖುಷಿಯಿಂದ ನನಗೂ ಈ ಮದುವೆ ಓಕೆ ಅಂತ ಹೇಳಿ ಹೇಳ್ತಾಳೆ. ಆಗ ಸರಿ ಅವರಕ್ಕ, ನೋಡಿ ನನ್ನ ತಮ್ಮ ಒಬ್ಬರು ಬರಬೇಕು, ಅವ್ರು ಬಂದ ತಕ್ಷಣ ಈ ಮಾತುಕತೆ ಎಲ್ಲ ಮುಂದುವರ್ಸೋಣ, ಅವ್ರು ಬರದೆ ನಾವು ಏನು ಮಾತಾಡೋಕ್ಕಾಗಲ್ಲ, ಒಂದು 5 ನಿಮಿಷ ವೆಯ್ಟ್ ಮಾಡೋಣ ಅಂತ ಹೇಳೋಷ್ಟರಲ್ಲಿ ಅವರು ತಮ್ಮ ಅಲ್ಲಿ ಬಂದು ಒಳಗಡೆ ಅಕ್ಕ ಅಕ್ಕ ಅಂತ ಜೋರಾಗಿ ಕಿರಿಸ್ತಾ ಇರ್ತಾನೆ. ಆಗ ನೋಡಿ ಯಾರು ಗಾಬರಿ ಮಾಡ್ಕೊಳಕ್ಕೆ ಹೋಗಬೇಡಿ, ಇವರೇ ನನ್ನ ತಮ್ಮ ಸುರೇಶ, ಏ ಸುರೇಶ ಬಾರೋ ಇಲ್ಲಿ ಕೂತ್ಕೊಳ್ಳೋ, ಹುಡುಗಿನ ಒಂದ್ಸಲ ನೋಡು ಬಾಯಿಲಿ ಅಂತ ಹೇಳಿ ಹೇಳೋಷ್ಟರಲ್ಲಿ, ನೋಡಕ್ಕ ಇಲ್ಲಿಗೆ ಈ ಮಾತುಕತೆನೆಲ್ಲ ಬಿಟ್ಬಿಡು, ಈ ಮಾತುಕತೆ ಎಲ್ಲ ಮುಂದುವರ್ಸೋದು ಬೇಕಾಗಿಲ್ಲ ನಡಿ ಅಂತ ಹೇಳೋಷ್ಟರಲ್ಲಿ ಈ ಹುಡುಗಿ ನಮ್ಮ ವಿನಯ್ಗೆ ಸೆಟ್ ಆಗಲ್ಲ ಅಂತೇಳಿ ಅವನು ಹೇಳ್ತಾನೆ. ಆಗ ಯಾಕೋ ಈ ಥರ ಮಾತಾಡ್ತಾ ಇದೀಯಾ ಅಂತ ಕೇಳೋಷ್ಟರಲ್ಲಿ ಭಾಗ್ಯ, ಯಾಕೆ ಸರ್ ನೀವು ಈ ಥರ ಹೇಳ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾರೆ. ಅದು ಸರಿ, ಇಲ್ಲಿ ಹುಡುಗಿ ಅಕ್ಕ ಯಾರು ಅಂಥೇಳಿ ಕೇಳಿದ ತಕ್ಷಣ ಭಾಗ್ಯ, ನಾನೇ ಹೇಳಿ ಅಂತ ಹೇಳಿದ ತಕ್ಷಣ, ನಾನು ನಿಮಗೆ ಒಂದೆರಡು ಪ್ರಶ್ನೆಗಳನ್ನ ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡ್ತೀರಾ ಅಂತೇಳಿ ಕೇಳ್ತಾರೆ. ಅದಕ್ಕೆ ಹೇಳಿ ಸರ್ ಆಯಿತು ಅಂತ ಹೇಳಿದ್ರೆ, ನಿಮ್ಮ ಹಸ್ಬೆಂಡ್ ಎಲ್ಲಿ ಅಂತೇಳಿ ಕೇಳಿದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಸುನಂದ, ಅಯ್ಯೋ ನಮ್ಮ ಅಳಿಯಂದ್ರನಾ, ಅವರಂತೂ ತುಂಬಾ ಬ್ಯುಸಿ, ಅವ್ರಿಗೊಂದು ಮೀಟಿಂಗ್ ಇದೆ ಅಂತ ಹೊರಗಡೆ ಹೋಗಿದ್ದಾರೆ, ರಜೆ ಹಾಕಿ ಅಂತ ಎಷ್ಟು ಹೇಳಿದ್ರು ಕೇಳಲೇ ಇಲ್ಲ ಅವರು ಅಂಥೇಳಿ ಸುಳ್ಳು ಹೇಳ್ತಿರ್ತಾಳೆ. ಆಗ ಅವನು ಹುಡುಗ ಹೋಗ್ಬಿಟ್ಟು, ಅವರ ಅಕ್ಕನ ಹತ್ರ ಪಿಸು ಪಿಸ ಅಂತ ಕಿವಿನಲ್ಲಿ ಏನೋ ಹೇಳ್ತಾ ಇರ್ತಾನೆ. ಆಗ ಅಮ್ಮ ಯಾಕಮ್ಮ ನೀನು ಇಷ್ಟೊಂದು ಸುಳ್ಳೆಲ್ಲ ಹೇಳ್ತಾ ಇದೀಯಾ ಅಂತೇಳಿ ಭಾಗ್ಯ ಕೇಳ್ತಾಳೆ. ಅದಕ್ಕೆ ಈಗ ಸುಮ್ಮನೆ ಕೂತ್ಕೊಳ್ಳೆ, ನನಗೆ ಗೊತ್ತು ಯಾವಾಗ ಯಾವ ವಿಷಯನ ಹೇಗೆ ಹೇಳಬೇಕು ಅಂತ, ನನಗೆ ತೆಪ್ಪಗಿರು ನೀನು 5 ನಿಮಿಷ ಅಂತೇಳಿ ಬೈತಾರೆ. ಸರಿ, ಅಷ್ಟರಲ್ಲಿ ಈ ಕಡೆ ಹುಡುಗ ಎಲ್ಲರೂ ಮುಖ ಮುಖ ನೋಡ್ಕೊತಾ ಇರ್ತಾರೆ. ಅವನು ಸರಿ ಹಾಗಾದರೆ ನಿಮ್ಮ ಅಳಿಯಂದ್ರಿಗೆ ಒಂದು ಕಾಲ್ ಮಾಡಿ ಅಂತೇಳಿ ಹೇಳಿದ ತಕ್ಷಣ ಎಲ್ರಿಗೂ ಗಾಬರಿ ಆಗುತ್ತೆ. ಅದಕ್ಕೆ ಅವರಪ್ಪ, ಅಲ್ಲ ಯಾಕೋ ಅಷ್ಟೊಂದು ಫೋರ್ಸ್ ಮಾಡ್ತಾ ಇದೀಯಾ ಅವ್ರಿಗೆ ಅಂತೇಳಿ ಹೇಳಿದ ತಕ್ಷಣ, ಇರಿ ಬಾವ ನಿಜ ಎಲ್ಲ ಗೊತ್ತಾಗುತ್ತೆ ಅಂಥೇಳಿ ಹೇಳಿದ ತಕ್ಷಣ, ಈ ಭಾಗ್ಯ ಇದ್ದಾಳಲ್ಲ ಇವಳು ಗಂಡನ ಬಿಟ್ಬಿಟ್ಟು ಬಂದಿರೋದು, ಇವಳು ಗಂಡ ಯಾವ ಆಫೀಸ್ಗೂ ಹೋಗಿಲ್ಲ ಎಲ್ಲೂ ಹೋಗಿಲ್ಲ ಅಂತೇಳಿ ಹೇಳಿದ ತಕ್ಷಣ ತಾಂಡವು ಅಲ್ಲಿಗೆ ಎಂಟ್ರಿ ಕೊಡ್ತಾನೆ. ಓ ನಾನೇ ಈ ಭಾಗ್ಯಳ ಗಂಡ ಅಂತೇಳಿ ಒಳಗಡೆ ಬರ್ತಾನೆ. ಬಂದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಹುಡುಗನಿಗೆ ಶೇಕ್ ಹ್ಯಾಂಡ್ ಕೊಡೋಕೆ ಹೋಗ್ತಾನೆ, ಅವನು ತಗೊಳ್ಳಲ್ಲ. ಆಗ ಸರ್ ನಮಸ್ಕಾರ, ನಾನು ಯಾರು ಗೊತ್ತಾ, ತಾಂಡವ್ ಸೂರ್ಯವಂಶಿ ನಾನೇನೆ ಅಂತ ಹೇಳೋಷ್ಟರಲ್ಲಿ ಕುಸುಮ, ಏ ಯಾಕೋ ನೀನು ಇಲ್ಲಿಗೇನಕ್ಕೋ ಬಂದೆ ಅಂದ ತಕ್ಷಣ, ಏ ಕಿರಿಚ್ಬೇಡ ಇರಮ್ಮ ಕುಸುಮಾಂಬೆ ಇರು, ನಾನು ಎಲ್ಲ ವಿಷಯನ ಹೇಳ್ಬಿಟ್ಟು ಹೋಗೋದಕ್ಕೆ ಅಂತಲೇ ಬಂದಿದ್ದೀನಿ. ಈಗ ಈ ಮದುವೆ ಮಾಡ್ತಾ ಇರೋದು ಭಾಗ್ಯ ಅಲ್ವಾ, ಹಂಗಾಗಿ ಅವಳಿಗೆಲ್ಲ ವಿಷಯನೂ ಗೊತ್ತಿರ್ಬೇಕು ಎಲ್ಲರಿಗೂ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಇರು ಅಂತೇಳಿ ಹೇಳ್ತಾರೆ. ಸರಿ, ಅಷ್ಟ್ರಲ್ಲಿ ಧರ್ಮ ಕೂಡ, ಏಯ್ ಹೋಗೋ ಇಲ್ಲಿಂದ, ನೀನು ಹೊರಗಡೆ ಹೋಗೋ, ಇಲ್ಲಿ ಶುಭ ಕಾರ್ಯ ನಡೀತಾ ಇರೋದು, ನೀನು ಬಂದಿದ್ದೀನೆಲ್ಲ ಹಾಳು ಮಾಡಬೇಡ ಹೋಗು ಅಂತ ಹೇಳಿದ ತಕ್ಷಣ, ಹೋಗ್ತೀನಿ ಇರಮ್ಮ, ನಾನು ಹೋಗ್ತೀನಿ ಇರು, ತಲೆ ಕೆಡಿಸ್ಕೋಬೇಡ, ಇಲ್ಲಿ ಎಲ್ಲ ವಿಷಯಗಳನ್ನ ಇವ್ರಿಗೆ ಹೇಳ್ಬಿಟ್ಟು ನಾನು ಹೊರಗಡೆ ಹೋಗ್ತೀನಿ ಅಂತ ಹೇಳೋಷ್ಟರಲ್ಲಿ ಎಲ್ರಿಗೂ ಶಾಕ್ ಆಗುತ್ತೆ. ಏನು ವಿಷಯ ಹೇಳಕ್ಕೆ ಬಂದಿದ್ದಾನೆ ಇವನು ಅಂತ ಹೇಳಿದ ತಕ್ಷಣ, ಈ ಭಾಗ್ಯ ಇದ್ದಾಳಲ್ಲ ಇವಳು, ನಾನು ಅಗ್ನಿ ಸಾಕ್ಷಿಯಾಗಿ ಕಟ್ಟಿರೋ ತಾಳಿನ ಕತ್ತಿಂದ ತೆಗೆದು ನನ್ನ ಕೈಗೆ ಇಟ್ಬಿಟ್ಟು ಹೋದವಳು ಇವಳು, ನಾನೇ ಒಂಟಿಯಾಗಿರ್ತೀನಿ ಅಂತ ಬಂದಿದ್ದಾಳೆ ಅಂತ ಹೇಳಿದ ತಕ್ಷಣ ಹುಡುಗರ ಅಮ್ಮಂಗೆ ಕೋಪ ಬಂದ್ಬಿಟ್ಟು, ಏನಮ್ಮ ಭಾಗ್ಯ ಈ ಥರ ಸುಳ್ಳೆಲ್ಲ ಹೇಳಿದೆ ನಮ್ಮ ಹತ್ರ ನೀನು ಅಂತೇಳಿ ಹೇಳಿದ ತಕ್ಷಣ, ಹೇಳ್ತಿರೋದು ನಿಜಾನಾ ಅಂತ ಕೇಳಿದ ತಕ್ಷಣ ಅವಳು ಹೌದು ನಿಜಾನೇ ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲಮ್ಮ ನೀ ಇಷ್ಟೊಂದೆಲ್ಲ ಯಾಕೆ ಮುಚ್ಚಿಟ್ಟಿದ್ಯಾ, ಅಕ್ಕನೇ ಹೀಗಾದರೆ ಇನ್ನು ತಂಗಿ ಕತೆ ಏನು ಅಂತ ಹೇಳಿದ ತಕ್ಷಣ ಅವಳು, ಇಲ್ಲ ನೀವು ಆ ಥರ ಎಲ್ಲ ಮಾತಾಡೋಕ್ಕೆ ಹೋಗಬೇಡಿ, ನಾವು ಹುಡುಗಿ ನಮ್ಮ ಹುಡುಗಿ ಆ ಥರ ಎಲ್ಲ ಏನೂ ಇಲ್ಲ, ಅವಳು ತುಂಬಾ ಒಳ್ಳೆಯವಳು, ಇದಕ್ಕೂ ಅದಕ್ಕೂ ಕಂಪೇರ್ ಮಾಡೋಕ್ಕೆ ಹೋಗಬೇಡಿ, ಅವಳು ನಿಮ್ಮ ಮನೇಲೆಲ್ಲ ಹೊಂದ್ಕೊಂಡು ತುಂಬ ಚೆನ್ನಾಗಿ ಇರ್ತಾಳೆ ಅಂತೇಳಿ ಹೇಳ್ತಿರ್ತಾರೆ. ಸರಿ, ಅಷ್ಟರಲ್ಲಿ ಅವರು ಸುರೇಶ ಇದ್ದನು, ನೋಡಿ ನಮಗೆ ಈ ಮದುವೆ ಬೇಡ, ನೋಡು ಅರ್ಥ ಮಾಡ್ಕೋ ಅಂಥೇಳಿ ಹೇಳೋಷ್ಟರಲ್ಲಿ ಹುಡುಗ ಯಾಕಮ್ಮ ಈ ಥರ ಹೇಳ್ತಾ ಇದೀಯಾ ಅಂಥೇಳಿ ಹೇಳ್ತಾನೆ. ಅಲ್ಲ ಕಣೋ ತೆಪ್ಪಗಿರೋ, ಈಗ ಅಕ್ಕನೇ ಹಿಂಗೆ ಅಂದರೆ ತಂಗಿ ಗತಿ ಏನು, ನೆಕ್ಸ್ಟು ನಿನಗೂ ಇದೇ ಗತಿ ಬರುತ್ತೆ, ಬಾಯಿ ಮುಚ್ಕೊಂಡು ನಿಂತ್ಕೋ ಅಂತೇಳಿ ಬೈತಿರ್ತಾರೆ. ಆಗ ಹುಡುಗನ ಅಪ್ಪನೂ ಕೂಡ, ಹೌದು ಕಣೋ ನಿಮ್ಮಮ್ಮ ಹೇಳ್ತಿರೋದು ನಿಜ, ಸ್ವಲ್ಪ ಸೈಲೆಂಟಾಗಿ ಸುಮ್ಮನೆ ನಿಂತ್ಕೋ ಅಂತೇಳಿ ಹೇಳೋ ಅಷ್ಟರಲ್ಲಿ, ಅಲ್ಲ ನಿನಗೆ ಗಾದೆ ಗೊತ್ತಿಲ್ವಾ, ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತ, ತೆಪ್ಪಗಿರು ಅಂಥೇಳಿ ಬೈಯೋಷ್ಟರಲ್ಲಿ ಕೋಪ ಮಾಡಿಕೊಂಡು ಈ ಕಡೆ ಪೂಜೆಗೆ ಕೋಪ ಬರುತ್ತೆ. ಯಾಕೆ ನಮ್ಮ ಅಕ್ಕನ ಬಗ್ಗೆ ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ, ಸಾಕು ನಿಲ್ಲಿಸಿ ಅಂತೇಳಿ ಜೋರಾಗಿ ಕಿರಿಸ್ತಾಳೆ. ಸರ್ ಅಷ್ಟರಲ್ಲಿ ಎಲ್ಲರೂ ಬಾಯಿ ಮುಚ್ಕೊಂಡು ನೋಡ್ತಿರ್ತಾರೆ. ತಾಂಡವ್ಗೆ ತುಂಬಾ ಖುಷಿ ಆಗುತ್ತೆ, ಅಂತೂ ನಾನು ಬಂದಿದ್ದ ಕೆಲಸ ಮುಗೀತು ಅಂತೇಳಿ ಅವ್ನು ತುಂಬಾ ಖುಷಿ ಪಡ್ತಾ ಇರ್ತಾನೆ. Thank you friends. ಈ ವಿಡಿಯೋ ಇಷ್ಟ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.